ಇವತ್ತ agasthya naadi shastra ಅಂತೇಳಿ ಒಂದು agasthya ಮಹಾಮುನಿಗಳು ಬರೆದಂಥ ಒಂದು ಶಾಸ್ತ್ರದ ಬಗ್ಗೆ ನಾನು ಹೇಳ್ತೇನೆ. ಇದು jothishya ಅಂತೂ ಅಲ್ಲ, naadi shastra ಅಂತಂದ್ರೆ ಹೆಬ್ಬಟ್ಟು ಗುರುತಿನಿಂದ ಹೇಳ್ತಾರೆ. ಗಂಡು ಮಕ್ಕಳದು ಬಲಗೈ ಹೆಬ್ಬೆಟ್ಟು, ಹೆಣ್ಮಕ್ಳದು ಎಡಗೈ ಹೆಬ್ಬೆಟ್ಟು. ಹೆಬ್ಬೆಟ್ಟು ಗುರುತು ಅವರಿಗೆ ಕೊಟ್ಟರೆ ಸಾಕು. ಅದರಿಂದ ಆ ಹೆಬ್ಬೆಟ್ಟು ಕೊಟ್ಟಂಥ ಮನುಷ್ಯನ ಏನಿರ್ತೈತಿ, ಹುಟ್ಟಿದ ಆರಂಭ ಹಿಡಿದು ಇಲ್ಲಿವರೆಗೂ ಏನೇನು ಘಟನೆಗಳು ನಡೆದಿದ್ದಾವೆ, ಒಳ್ಳೆಯದು ಕೆಟ್ಟದ್ದು ಅದನ್ನೆಲ್ಲ ಹೇಳ್ತಾರೆ. ಇನ್ನು ಈಗಿರುವಂಥ ಪರಿಸ್ಥಿತಿ ಏನು ನಡೆಯಾಕತೈತಿ ಅದನ್ನು ಹೇಳ್ತಾರೆ. ಮತ್ತೆ ಮುಂದೆ ಇವ್ರ ಜೀವಂತ ಇರುವವರೆಗೂ ಒಳ್ಳೇದು ಕೆಟ್ಟದ್ದು ಏನಾಗುತ್ತೆ ಇದನ್ನೆಲ್ಲ ಹೇಳ್ತಾರೆ. ಅದ್ರೊಳಗೆ ಹೆಂಗೆ ಮಾಹಿತಿ ಬರ್ತಾವೋ, ಬರೀ ನಾವು ನಮ್ಮ ಫಿಂಗರ್ ಪ್ರಿಂಟ್ ಕೊಟ್ಟು ಸುಮ್ಮನೆ ಅಲ್ಲಿ ಹೌದು ಅಲ್ಲ ಅವ್ರು ಏನು ಕೇಳ್ತಾರೆ ಅದಕ್ಕೆ ಹೌದು ಅಲ್ಲ ಹೇಳ್ಕೊಂಡು ಇಷ್ಟು ಕುಂತ್ಕೊಂಡ್ರೆ ನಮ್ಮನ್ನು ಕೇಳ್ದನ ನಮ್ಮ ಹೆಸರು, ತಂದೆ ತಾಯಿ ಹೆಸರು, ಅವ್ರು ಯಾರು ಸಾಧಕರಾಗಿದ್ರು ಅಂದ್ರೆ ಅವ್ರ ಗುರುಗಳ ಹೆಸರು, ಅವ್ರ ಗುರುವಿನ ಹೆಸರು ಬರುತ್ತೆ ಅಲ್ಲಿ.
ಮತ್ತೆ ಸಂಸಾರಸ್ಥರಾಗಿದ್ರು ಅಂತಂದ್ರೆ ಅವ್ರ ಹೆಂಡತಿ ಹೆಸರು, ಮಕ್ಕಳ ಹೆಸರು ಬರಂಗಿಲ್ಲ, ಹೆಂಡತಿ ಹೆಸರು ಬರುತ್ತೆ. ಎರಡು ಮದುವೆ ಆಗಿದ್ರೆ ಎರಡು ಹೆಸರು ಬರ್ತಾವು, ಒಂದೇ ಹೆಂಡತಿಗೆ ಎರಡು ಹೆಸರು ಇದ್ವು ಎರಡು ಹೆಸರು ಬರ್ತಾವೆ. ಓದಿಸ್ತಿರುವಂಥ ವ್ಯಕ್ತಿ ಹೆಸರು ಎರಡು ಏನಾದರೂ ಇದ್ರ ಎರಡು ಹೆಸರು ಅಲ್ಲಿ ಬರ್ತಾವೆ. ಹುಟ್ಟಿದ ದಿನಾಂಕ, ಇಸ್ವಿ, ಹುಟ್ಟಿದ ನಕ್ಷತ್ರ, ತಿಥಿ ಇವನ್ನೆಲ್ಲ ನಿಖರವಾಗಿ ಹೇಳ್ತಾರೆ. ನಮ್ಮ ಬಾಯಲ್ಲಿ ಏನು ಕೇಳಂಗಿಲ್ಲ, ಎಲ್ಲ ಅವರೇ ಹೇಳ್ತಾರೆ. ಇದರೊಳಗೆ ವ್ಯಕ್ತಿಯ ಒಂದು ಉದ್ಯೋಗ, ವ್ಯವಹಾರ ಮತ್ತು ಮದುವೆ ಆಗಿರಲಿ ಅಂದ್ರೆ ಕನ್ಯೆ ಎಲ್ಲಿ ಸಿಗುತ್ತಾ, ಹೆಸರು ಏನಿರ್ತೈತಿ, ಅವ್ರ ತಂದೆ ತಾಯಿ ಹೆಸರು ಏನಿರ್ತಾವ, ಇಷ್ಟೆಲ್ಲ ಮಾಹಿತಿನೂ ಈ ಒಂದು naadi shastra agasthya ಮಹಾಮುನಿಗಳು ಬರೆದಂಥ ನಾಡಿಶಾಸ್ತ್ರದೊಳಗೆ ಸಿಗ್ತಾವ. agasthya ಮಹಾಮುನಿಗಳು ಒಟ್ಟ ಮೂರು shastra ಬರೆದಿದ್ದಾರೆ. ಒಂದು agasthya ನಾಡಿ, ಒಂದು agasthya ತುಲ್ಯ ನಾಡಿ, ಇನ್ನೊಂದು agasthya ಸೂಕ್ಷ್ಮ ನಾಡಿ. ಮೂರು ರೀತಿಯಿಂದ ಮೂರು ಟೈಪ್ shastra ಬರ್ದಾರ. agasthya ನಾಡಿ ಒಳಗೆ ಸ್ವಲ್ಪ ಮಾಹಿತಿ ಕಡಿಮೆ ಸಿಗುತ್ತ, agasthya ತುಲ್ಯ ನಾಡಿ ಒಳಗ ಹೆಚ್ಚು ಮಾಹಿತಿ ಸಿಗುತ್ತ, agasthya ಸೂಕ್ಷ್ಮ ನಾಡಿ ಒಳಗ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತ. ಈ ಒಂದು ಶಾಸ್ತ್ರವನ್ನ agasthya ಮಹಾಮುನಿಗಳು ತ್ರೇತಾಯುಗದ ಸಮಯದೊಳಗ ಬರೆದಿಟ್ಟಾರ. ಆ ಶಾಸ್ತ್ರಗಳನ್ನ, ಆ ತಾಳೆಗರಿಗಳನ್ನ ಇಲ್ಲಿವರೆಗೂ ಕಾಪಾಡಿಕೊಂಡು ಬಂದ ಕಾರಣದಿಂದ ನಾವು ನೀವೆಲ್ಲ ಇವತ್ತ ಆ ಗ್ರಂಥವನ್ನು ನೋಡಬಹುದು ಮತ್ತು ಅದನ್ನು ರೀಡಿಂಗ್ ಮಾಡಿಸ್ಬೋದು. ಇದನ್ನ ಲೋಕ ಕಲ್ಯಾಣ ಸಲುವಾಗಿ ಇದನ್ನು ಬರೆದಿಟ್ಟರು. ಈ ಶಾಸ್ತ್ರದೊಳಗ ಮಾಹಿತಿ ಏನ್ ಬರ್ತಾವಲ್ಲ, ಎಲ್ಲ ಮಾಹಿತಿಗಳು ನಿಖರವಾಗಿ ಬರ್ತಾವ. ಅದ್ರೊಳಗೆ ಒಳ್ಳೇದು ಕೆಟ್ಟದ್ದು ಎಲ್ಲ ಬರುತ್ತೆ. ಕೆಟ್ಟದ್ದಿದ್ರೆ ಅದನ್ನ ಯಾವ ರೀತಿ ಪರಿಹಾರ ಮಾಡಬೇಕು, ಯಾವ ಒಂದು ವಿಧಾನದ ಮುಖಾಂತರ ಅದನ್ನ ನಿವಾರಣೆ ಮಾಡ್ಕೋಬೇಕು, ಇದು ತಿಳಿಯುತ್ತ. ಏನು ಒಳ್ಳೇದಾಗೋದಿತ್ತು, ನಮ್ಗೆ ಕೆಲವೊಂದು ಅವಕಾಶಗಳು ಕೈ ತಪ್ಪಿ ಹೋಗ್ತಿರ್ತಾವ, ಅದನ್ನ ಯಾವ ರೀತಿ ನಾವು ಕ್ಯಾಚ್ ಮಾಡಿ ಇಟ್ಕೋಬೇಕು, ಇದೆಲ್ಲ ತಿಳಿಯುತ್ತ. ಕೆಲವೊಂದು ಏನಾದರೂ ತೊಂದರೆಗಳು, ತಾಪತ್ರಯಗಳು, ಕೆಲವೊಂದು ಯಾರಿಗೂ ಹೇಳಕ್ ಆಗದೇ ಇರುವಂತ ಕೆಲವೊಂದಿಷ್ಟು ಸಮಸ್ಯೆಗಳೆಲ್ಲ ಇರ್ತಾವಲ್ಲ, ಅದು ಈ ಶಾಸ್ತ್ರದ ಮೂಲಕ ಪರಿಹಾರ ಮಾಡೋದ್ರಿಂದ ಪರಿಹಾರ ಆಗಿ ಒಳ್ಳೇದಾಗುತ್ತೆ. ಕೆಲವೊಂದು ಸಮಸ್ಯೆಗಳು ಯಾರಿಗೂ ಅರ್ಥ ಆಗಂಗಿಲ್ಲ, ಡಾಕ್ಟರ್ಗಾಗಲಿ ವಿಜ್ಞಾನಿಗಾಗಲಿ ಅರ್ಥ ಆಗಂಗಿಲ್ಲ, ಅಂಥ ಸಮಸ್ಯೆಗಳು ಇರ್ತಾವ, ಅಂಥವ್ರು ಇಲ್ಲಿ ಇದ್ದಾರೆ. ಇದಕ್ಕೆಲ್ಲ ಪರಿಹಾರಗಳು ಈ agasthya ನಾಡಿಶಾಸ್ತ್ರದ ಮುಖಾಂತರ ನಿವಾರಣೆ ಆಗ್ತಾವ. ಈ ಶಾಸ್ತ್ರವನ್ನ ಯಾವ ಧರ್ಮದವ್ರು ಬೇಕಾದ್ರೂ ಆಗಿರ್ಬೋದು, ಯಾವ ಜಾತಿಯವರಾದ್ರೂ ಆಗಿರ್ಬೋದು, ಯಾರು ಬೇಕಾದ್ರೂ ಇದನ್ನು ತೆಗೆಸ್ಬೋದು. ಅವನು ಮುಸ್ಲಿಂ ಆಗಿದ್ದ ಅಂದ್ರೆ ಮುಸ್ಲಿಂ ಹೆಸರುಗಳೇ ಬರ್ತಾವು, ಕ್ರಿಶ್ಚಿಯನ್ ಆಗಿದ್ದ ಅಂದ್ರೆ ಕ್ರಿಶ್ಚಿಯನ್ ಹೆಸರುಗಳೇ ಬರ್ತಾವು. ಮತ್ತು ಪರಿಹಾರ ನಿವಾರಣೋಪಾಯಗಳು ಹೆಂಗೆ ಬರ್ತಾವಂದ್ರ, ಅವ್ರ ಕುರಾನ್ ಒಳಗೆ ಏನು ಹೇಳಿರ್ತಾರೆ ಅದೇ ಟೈಪ್ ನಿವಾರಣಾ ಉಪಾಯಗಳು ಅಲ್ಲಿ ಸಿಗ್ತಾವ. ಅಂದ್ರ ನಿಮ್ಮ ಒಂದು ಇಂಥ ಒಂದು ಅಧ್ಯಾಯ, ಇಂಥ ಒಂದು ಚಾಪ್ಟರ್, ಅವ್ರದೇ ಆದಂಥ ಕೆಲವೊಂದಿಷ್ಟು ವಿಶೇಷ ಅಧ್ಯಾಯಗಳಿರ್ತಾವ. ಹದೀಸ್ ಅಂತ ಹೇಳ್ತಾರ, ಮತ್ತೇನೋ ಹೇಳ್ತಾರ. ಅಲ್ಲಿ ಇಂಥ ಪರಿಹಾರ ಐತಿ, ಆ ಪರಿಹಾರ ಮಾಡ್ಕೊಂಬರ್ರಿ ಅಂತ ಈ ಶಾಸ್ತ್ರದೊಳಗೆ ಬರುತ್ತೆ. ಇನ್ನು ಕ್ರಿಶ್ಚಿಯನ್ ಆಗಿದ್ರು ಅಂದ್ರ ಅವ್ರ ಬೈಬಲ್ ಮತ್ತು ಬೈಬಲ್ಗೆ ಸಂಬಂಧಪಟ್ಟಂತ ಬೇರೆ ಕೆಲವು ಗ್ರಂಥಗಳಿದ್ದಾವು. ಕ್ರಿಶ್ಚಿಯನ್ ಆಗಿದ್ರು ಅಂದ್ರ ಅವ್ರು ಇಂಥ ಒಂದು ಪ್ಯಾರಾದೊಳಗ ಇಂಥ ಒಂದು ಪೇಜ್ನಾಗ ಇಂಥ ಪರಿಹಾರ ಐತಿ, ಆ ಪರಿಹಾರ ಮಾಡ್ಕೊಂಡು ಆ ನಂತರ ಬಂದು ನಮ್ಮನ್ನು ಭೇಟಿಯಾಗ್ರಿ ಅಂತ ಹೇಳ್ತಾರೆ. ಅವಾಗ ನಾವು ಗ್ರಂಥ ಮುಂದುವರೆದು ಓದ್ತೀವಿ. ಅವ್ರು ಹಿಂದೂ ಧರ್ಮದವರು ಅಥವಾ ಜೈನ ಧರ್ಮದವರು ಆಗಿದ್ರ ಅವ್ರ ಧರ್ಮಕ್ಕೆ ಸಂಬಂಧಪಟ್ಟಂತ ಗ್ರಂಥದೊಳಗ ನಿಮ್ಮಲ್ಲೇ ಇಂಥ ಒಂದು ಪರಿಹಾರ ಪೂಜೆ ಅಂತ ಐತಿ, ಆ ಪರಿಹಾರ ಪೂಜೆ ಮಾಡ್ಕೊಂಡು ಬಂದ ನಂತರ ನಾವು ಈ ಗ್ರಂಥ ಓದ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಏನು, ಗ್ರಂಥ ಓದಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಡುವೆ ಕೆಲವೊಮ್ಮೆ ಅದನ್ನ ನಿಲ್ಲಿಸ್ಬೇಕಾಗತ್ತ, ನಿಲ್ಲಿಸ್ತಾರ. ಯಾಕಂದ್ರೆ ಇವ್ರ ಕರ್ಮಾದಿಗಳನ್ನು ಕೆಲವು ಕಳ್ಕೊಂಡ ನಂತರ ಆ ಗ್ರಂಥ ಓದ್ಬೇಕಾಗಿರುತ್ತೆ. ಅಲ್ಲಿ ಅವ್ರದೇ ಆದಂತ ಒಂದು shastra ಪುರಾಣ ಗ್ರಂಥಾಧಾರದ ಮುಖಾಂತರ ಪರಿಹಾರಗಳನ್ನು ಮಾಡಿಸ್ಬೇಕಾಗತ್ತೆ. ಅವ್ರು ಯಾವ ಧರ್ಮಕ್ಕೆ ಸಂಬಂಧಪಟ್ಟವ್ರು ಇರ್ತಾರ ಅದೇ ಧರ್ಮಕ್ಕ ಅನ್ವಯ ಆಗುವಂಗ ಅವ್ರದೇ ಒಂದು ಧರ್ಮ ಗ್ರಂಥದೊಳಗೆ ಪರಿಹಾರಗಳು ಇರ್ತಾವ, ಅದನ್ನೇ ಅವ್ರು ಮಾಡಿಸ್ತಾರೆ. ತ್ರೇತಾಯುಗ ಅಂದ್ರೆ ಎಷ್ಟೋ ಲಕ್ಷಾಂತರ ವರ್ಷದಿಂದ agasthya ಮಹಾಮುನಿಗಳು ಅದನ್ನು ಬರೆದಿಟ್ಟಾರ. ಆಗಿನ ಟೈಮ್ಗೆ ಅವರು ಈ ಕಲಿಯುಗದೊಳಗ ಯಾವ ಒಂದು ಪರಿಸ್ಥಿತಿ ಒಳಗ, ಯಾವ ಒಂದು ಸಂದರ್ಭದೊಳಗ ಯಾವ ಮನುಷ್ಯ ಈ ಗ್ರಂಥ ತೆಗೆಸಕ್ ಬರ್ತಾನ ಅನ್ನುವಂಥದನ್ನ ಎಷ್ಟೋ ಲಕ್ಷಾಂತರ ವರ್ಷದಿಂದ ಅವ್ರು ಬರೆದಿಟ್ಟಾರ. ಈ shastra ತೆಗೆಸ್ಬೇಕಾದ್ರ ಇಂಥ ವ್ಯಕ್ತಿ ಇಂಥ ಸಮಸ್ಯೆಗಳ ಸಿಕ್ಕಾಕೊಂಡಾಗ ಬರ್ತಾನ ಅಂತ ಅನ್ನುವಂಥದನ್ನ ಅವರು ಮುಂಚಿತವಾಗಿ ಬರೆದಿಟ್ಟಾರ. ನಿಖರವಾದಂಥ ಮಾಹಿತಿ ನಮಗೆ ಇಲ್ಲಿ ಸಿಗ್ತಾವ. ಜ್ಯೋತಿಷಿಗಳು ಏನ್ ಹೇಳ್ತಾರಲ್ಲ, ಈಗ ಅಲ್ಲಿ ಬೆಳಗಿನ ಟೈಮ್ ಟಿವಿ ಒಳಗೆಲ್ಲ ಬರ್ತಾರಲ್ಲ, ಕೆಲವು ಜ್ಯೋತಿಷಿಗಳು ಬರ್ತಾರ, ಅವರು ನಮ್ಮ ಜನ್ಮ ನಕ್ಷತ್ರ, ಕುಂಡಲಿ ಅಥವಾ ಕುಂಡಲಿ ಮುಖಾಂತರ ಮತ್ತ ಜಾತಕದ ಒಂದು ಆಧಾರದ ಮೇಲೆ ಅವ್ರ bhavishya ಹೇಳ್ತಾರೆ. ಕೆಲವು ಪರಿಹಾರಗಳನ್ನು ನಮ್ಗೆ ಸೂಚಿಸ್ತಾರೆ. ಅದ್ರೊಳಗ ಪರಿಹಾರ ಆಗ್ಬಹುದು ಅಥವಾ ಆಗದೇನೆ ಇರಬಹುದು. ಅದ್ರೊಳಗೆ ಬರುವಂತ ಮಾಹಿತಿ ಏನು, ನವಗ್ರಹದ ಶಾಂತಿ ಮಾಡಿಸ್ಬೇಕು, ಮತ್ತೆ ನಿಮಗೆ ಅಂತ ಪಿತೃದೋಷ ಮತ್ತೆ ಬೇರೆ ನಾಗದೋಷ ಇವು ಏನೋ ಹೇಳ್ತಾರ, ಅವನ್ನೆಲ್ಲ ಮಾಡಿಸೋದ್ರಿಂದ ಸಮಸ್ಯೆಗಳು ಕೆಲವೊಂದು ಕ್ಲಿಯರ್ ಆಕವು, ಕೆಲವೊಂದು ಆಗಲ್ಲ. ಯಾಕಾಗಲ್ಲ ಅಂದ್ರೆ ಕೆಲವೊಂದು ಸಮಸ್ಯೆಗಳಿಗೆ ಉತ್ತರ ಆ jothishya ಶಾಸ್ತ್ರದೊಳಗೆ ಇಲ್ಲ. jothishya shastra ಹಿಂಗೈತಿ, jothishya ಅನ್ನುವಂಥದ್ದು 5 ಕರೆ ಆಗತ್ತ, 5 ಸುಳ್ಳಾಗತ್ತ. ಯಾಕಂದ್ರೆ ಅದಕ್ಕೆ ಶಿವನ ಶಾಪ ಐತೆ. ಈ ಕಾರಣದಿಂದ ಅದರೊಳಗೆ ಬರುವಂಥದ್ದು ಪಂಚಭವತಿ ಪಂಚ ನ ಭವತಿ, ಅಂದ್ರೆ 5 ಕರೆ 5 ಸುಳ್ಳು. ಮತ್ತು ಅದು 5 ಕರೆ ಆದ್ರೆ ನಾನು ಯಾರು ಕೇಳ್ತಾರೆ ಇಲ್ಲಿ ಅಂತೇಳಿ ಶಿವ ಏನ್ ಮಾಡ್ಯಾನ, 5 ಸುಳ್ಳಾಗುವಂಗ 5 ಕರೆ ಆಗುವಂಗ ಅದನ್ನ ಇಟ್ಟಾನ, ಅದಕ್ಕೆ ಶಾಪ ಕೊಟ್ಟಾನ. ಮತ್ತು ಅದು ಸರಿಯಾಗಿ ಎಲ್ಲಾ ರೀತಿ ಅರ್ಥ ಮಾಡ್ಕೊಂಡು ತಿಳಿದು ಹೇಳುವಂತ ಜ್ಯೋತಿಷಿ ಇದ್ದ ಅಂತಂದ್ರ 5 ಕರೆ ಬರುತ್ತೆ. ಮತ್ತು ಅರ್ಧಂಬರ್ಧ ಕಲ್ತವನಿದ್ನ ಅದು 5 ಸುಳ್ಳ, ಒಟ್ಟು ಸುಳ್ಳ ಅದು. ಆ ಕಾರಣದಿಂದ jothishya shastra ಏನೈತಿ, ಅದರೊಳಗೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಿಗಂಗಿಲ್ಲ. ಯಾಕಂದ್ರೆ ಎಲ್ಲಾ ಜ್ಯೋತಿಷಿಗಳ ಹತ್ರ ಎಷ್ಟೋ ಜನ ತಿರುಗಾಡಿರ್ಬೋದು, ಸಮಸ್ಯೆ ಪರಿಹಾರ ಆಗದೇನೂ ಇದ್ದವರು ಸಾಕಷ್ಟು ಜನ ಅದಾರ. ಇಲ್ಲೇ agasthya naadi shastra ಅನ್ನುವಂಥದ್ದು ಏನೋ shastra ಐತಿ, ಇವ್ರ ಹತ್ರ ಹೋಗಿ naadi shastra ತೆಗೆಸಿದಾಗ ಎಲ್ಲಾ ಸಮಸ್ಯೆಗಳು ಇದಕ್ಕ ಸಂಪೂರ್ಣವಾಗಿ ಪರಿಹಾರ ಸಿಗುತ್ತೆ. ಮತ್ತು ಸಮಸ್ಯೆ ಎಲ್ಲಿಂದ ಬರಾಕತೈತಿ, ಇದು ಏನ್ ಸಮಸ್ಯೆ ಅನ್ನುವಂಥದ್ದನ್ನು ಸಹಿತ ನಿಖರವಾಗಿ ತಿಳಿಯುತ್ತೆ. ಆ ಕಾರಣದಿಂದ ನಾ ಇದನ್ನ ಹೇಳಕತ್ತೀನಿ. ಒಂದು 500ರಿಂದ 600 ಜನರ ಮೇಲ್ಪಟ್ಟು ನಾನು naadi shastra ಎಷ್ಟೋ ಮಂದಿಗೆ ತೆಗೆಸಿ ಓದಿಸಿದ್ದೀನಿ. ಆದ್ರೆ naadi shastra ನಾನು ಓದೋದಿಲ್ಲ, ಇದನ್ನು ಓದುವಂಥ ಜನ ಬೇರೆ ಇದ್ದಾರೆ. ಈ naadi shastra ಅನ್ನುವಂಥದ್ದು ತಮಿಳುನಾಡು ವೈದ್ಯೇಶ್ವರ ಟೆಂಪಲ್ನಿಂದ ಇದು ಶಾಸ್ತ್ರಗಳನ್ನು ಓದ್ತಾರೆ. ಈಗ ನಮ್ಮ ಭಾರತದ ಪ್ರತಿ ರಾಜ್ಯದೊಳಗೂ ಒಂದೊಂದು ಬ್ರಾಂಚ್ ಆಫೀಸ್ ಇದ್ದಾವೆ, ಇದನ್ನ ಎಲ್ಲ ಕಡೆನೂ ಓದ್ತಾರ. ಆದ್ರೆ ಈ naadi shastra ಓದುವಂತ ಪ್ರತಿಯೊಬ್ಬ ವ್ಯಕ್ತಿಯೂ ಸಹಿತ ತಮಿಳುನಾಡಿನ ಮೂಲದವರು. ತಮಿಳುನಾಡಿನ ಮೂಲದಿಂದ ಯಾಕಂದ್ರ ಆ shastra ತಮಿಳುನಾಡಿನಲ್ಲಿ ಮಾತ್ರ ಸಿಗುತ್ತ, ಅಲ್ಲಿಂದ ಆ ಗ್ರಂಥ ತಂದು ಓದ್ತಾರ. ಪ್ರತಿ ತಿಂಗಳಿಗೆ ಒಂದ್ಸಲ ಅವನ ಗ್ರಂಥಗಳನ್ನ ಟರ್ನ್ ಓವರ್ನ ಮಾಡ್ತಾರೆ. ಯಾಕಿದು ಅಂದ್ರ ಈ ಗ್ರಂಥ ಮತ್ತೊಬ್ರು ಓದ್ಬೇಕಲ್ಲ, ಬೇರೆಯವ್ರು ಬೇರೆ ಒಂದು ಆಫೀಸಲ್ಲಿ ಓದೋ ಅವಶ್ಯಕತೆ ಇರುತ್ತಲ್ಲ. ಈ ಕಾರಣದಿಂದ ಇವನ್ನ ಅಲ್ಲಿ ಕೊಟ್ಟು ಮತ್ತೆ ಬೇರೆ ಗ್ರಂಥ ತರ್ತಾರೆ ಇಲ್ಲಿ. ಇದು ಪ್ರತಿ ತಿಂಗಳಿಗೆ ಒಂದ್ಸಲ ನಡೆಯುತ್ತ. ಮತ್ತಿನ್ನೊಂದು, naadi shastra ಏನು ಓದಿಸಿರ್ಬೋದು ಕೆಲವರು, ಅದ್ರೊಳಗೆ ಕೆಲವೊಂದು ಮಾಹಿತಿ ತಪ್ಪು ಬಂದಿರಬಹುದು. ಕೆಲವರು naadi shastrada ಬಗ್ಗೆ ಕೆಲವ್ರಿಗೆ ಗೊತ್ತಿಲ್ಲದೇನೆ ಇರ್ಬೋದು. naadi shastraವನ್ನ ನಾನು ಓದಿಸಿದ್ದೀನಿ ಬೇರೆ ಬೇರೆ ಕಡೆ ಎಲ್ಲ, ಹೈದರಾಬಾದು, ಬೆಂಗಳೂರು ಶಿವಗುರುಸ್ವಾಮಿ ಅವ್ರ ಹತ್ರ, ಮತ್ತು ತಂಜಾವೂರಿನೊಳಗೆ ಒಬ್ಬ ವಿಜಯ್ ಅಂತ ಓದ್ತಿದ್ದ, ಅವನು ಕನ್ನಡದಲ್ಲೇ ಓದ್ತಿದ್ದ, ಅಂಥವ್ರ ಹತ್ರ ಎಲ್ಲ ಓದಿಸಿದ್ದೀನಿ ನಾನು. ಡೆಲ್ಲಿ ಒಳಗ ಪಾರ್ಥಿವ್ ಅಂತ ಒಬ್ಬ ಓದ್ತಾನ, ಅವನ ಹತ್ರ ಗ್ರಂಥ ಓದಿಸಿದ್ದೀನಿ. ಅದ್ರೊಳಗೆ ಬರುವಂತ ಕೆಲವೊಂದು ಭವಿಷ್ಯಗಳು ನನ್ನ ಜೀವನದೊಳಗ ಮತ್ತು ನಾನು ನಮ್ಮ ಜನ ಏನಿದ್ದಾರ ಅವ್ರದ್ದು ಕೆಲವೊಂದಿಷ್ಟು ಜನರ ಭವಿಷ್ಯ ಓದಿಸಿದ್ದೀನಲ್ಲ, ಕೆಲವೊಂದಿಷ್ಟು ನಡೆದೇ ಇಲ್ಲ. ಹಂಗ್ಯಾಕಾಗೈತಿ ಅಂದ್ರ ಅದನ್ನು ಓದುವಂಥವ್ರಿಗೆ ಅದರೊಳಗಿರುವಂಥ ಶ್ಲೋಕಗಳನ್ನ ಸಂಪೂರ್ಣವಾಗಿ ಬಿಡಿಸಿ ಹೇಳುವಂಥ ಶಕ್ತಿ ಇರುವುದಿಲ್ಲ. ಮತ್ತು naadi shastra ದ ಬಗ್ಗೆ ಅವ್ರಿಗೆ ಸಂಪೂರ್ಣವಾದಂಥ ತಿಳುವಳಿಕೆ ಅನ್ನೋದು ಇರುವುದಿಲ್ಲ. ಸುಮ್ಮನೆ ಏನೋ ಹೊಟ್ಟೆಪಾಡಿಗೆ ನಾವು ಈ shastra ಓದ್ತೀವಿ ಅಂತೇಳಿ ಇದ್ರೊಳಗೆ ಭಾಗವಹಿಸ್ತಾರ, ಇನ್ವಾಲ್ವ್ ಆಕಾರ, ಬಂದ ಇದನ್ನ ಆಫೀಸಿಗೆ ಬಂದು ಇದನ್ನ ಓದ್ತಾರ. ಅವ್ರಿಗೆ ಸಂಪೂರ್ಣ ಜ್ಞಾನ ಇರುವುದಿಲ್ಲ. ಒಂದ್ ಎರಡು ಮೂರು ಉದಾಹರಣೆ ಹೇಳ್ತೇನೆ ನಾನು. ಈ ಶಿವಗುರುಸ್ವಾಮಿ ಅಂತ ಏನಿದ್ದಾರೆ ಬೆಂಗಳೂರೊಳಗ, ಅವ್ರ ಹತ್ರ ನಾ ಗ್ರಂಥ ಓದ್ಸಕತ್ತಿದ್ದೆ. ಶಿವಗುರುಸ್ವಾಮಿ ಓದ್ಲಿಲ್ಲ, ಅವ್ರ ಅಸಿಸ್ಟೆಂಟ್ ಒಬ್ರು ಓದಿದ್ರು. ಏನ್ ಓದ್ತಿದ್ರು ಅಂದ್ರ, ನಾವು ಅವ್ರು ಏನ್ ಕೇಳ್ತಾರ ಅದಕ್ಕೆ ಹೌದು ಅಲ್ಲ ಹೇಳಬೇಕಾಗತ್ತ. ಯಾಕಂದ್ರ naadi shastra ಓದುವಂತ ತ್ರಿಕಾಲಜ್ಞಾನಿ ಅಂತೂ ಅಲ್ಲ. ಅದ್ರೊಳಗಿದ್ದಂಥ ಕ್ಲೂ ಏನಿರ್ತಾವು ಸುಳಿವುಗಳನ್ನ ನಮಗೆ ಕೊಟ್ಕೊಂತ ಹೋಗ್ತಾರ ಅವ್ರು. ಅದು ನಮಗೆ ಸಂಬಂಧಪಟ್ಟದಿದ್ರೆ ಹೌದು ಅನ್ಬೇಕು, ನಮಗೆ ಸಂಬಂಧಪಟ್ಟದ್ದು ಆಗಿರದೇ ಇದ್ರ ಇಲ್ಲ ಅಥವಾ ತಪ್ಪು ಅಂತ ಹೇಳ್ಬೇಕು. ಈ ಒಂದು ಆಧಾರದ ಮ್ಯಾಗ ಅದನ್ನ ತಾಳಗರಿ ಹುಡುಕ್ತಾರ ಅವರು. ಹುಡುಕಿ ನಮಗೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿ ಸರಿಯಾಗಿ ಬರುವವರೆಗೂ ಆ ಗ್ರಂಥ ಓದ್ತಾರೆ. ನಮಗೆ ಸಂಬಂಧಪಟ್ಟಂತ ನಿಖರವಾದಂತ ಮಾಹಿತಿ ಯಾವಾಗ ಅವರಿಗೆ ಸಿಗ್ತಾವೋ ಆವಾಗ ಹೇಳ್ತಾರ, ಈ ತಾಳಗರಿ ನಿಮ್ಮದೇ, ಇದು ಇದರೊಳಗೆ ಭವಿಷ್ಯ ಬರುವಂತದ್ದು ನಿಮ್ಮದೇ. ಮತ್ತು ಬೇರೆ ಇನ್ಯಾವುದೋ ತಾಳಗರಿ ನಮ್ಮ ಮುಂದೆ ಓದಲ್ಲ ಅವರು. ಅಂದ್ರೆ ಅದು ಯಾವ ಆಧಾರದ ಮೇಲೆ ಗುರುತಿಡ್ತಾರ ಅಂದ್ರೆ, ನಮ್ಮ ಹೆಸರು, ತಂದೆ ತಾಯಿ ಹೆಸರು, ಮತ್ತು ಮದುವೆ ಆಗಿದ್ರು ಅಂದ್ರೆ ಅವ್ರ ಹೆಂಡತಿ ಹೆಸರು ಎಲ್ಲ ನಿಖರವಾಗಿ ಅಕ್ಷರಗಳು ಸಹಿತ ಹಿಂದೆ ಮುಂದೆ ಆಗಂಗೆ ಬರ್ತಾವ. ಅದರ ಒಂದು ಆಧಾರದ ಮೇಲೆ ಅವ್ರ ಜೀವನಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಘಟನೆಗಳ ಮೇಲೆ ಈ ತಾಳಗರಿ ನಿಮ್ಮದೇ, ಇದರೊಳಗೆ ಬರುವಂತ ಭವಿಷ್ಯನೂ ಸಹಿತ ನಿಮ್ಮದೇ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಅವ್ರಿಗೆ ನಾವು ಹೌದು ಅಲ್ಲ ಇದನ್ನ ಹೇಳಬೇಕಾಗತ್ತೆ, ಹೇಳಿ ಓದಿಸ್ತೀವಿ ನಾವು. ಆದ್ರೆ ಇಲ್ಲಿ ಏನಾಗತ್ತ ಅಂದ್ರೆ, ಎಲ್ಲರೂ ಗ್ರಂಥವನ್ನು ಸರಿಯಾಗಿ ಓದಲ್ಲ. ನನ್ನ ಅನುಭವದ ಮಾತು. ಒಬ್ಬರು ಓದ್ತಿದ್ರು ಶಿವಗುರುಸ್ವಾಮಿ ಕಡೆಯವರು, ನಿಮಗ 8 ದಿಕ್ಕಿನಿಂದ ಸಿದ್ಧಿಗಳು ಬರ್ತಾವು ಅಂತ ಈ ಗ್ರಂಥದೊಳಗೆ ಐತಿ ಅಂದ್ರೆ. ಹಂಗಲ್ಲ, ಅದು 8 ದಿಕ್ಕಿನಿಂದ ಸಿದ್ಧಿ ಏನು ಬರಂಗಿಲ್ಲ, 8 ಸಿದ್ಧಿಗಳಾಗ್ತಾವು ಅದು ಸಾಧನೆ ಮಾಡೋದ್ರಿಂದ ಅಂತ ನಾ ಹೇಳಿದೆ. ಅವರು ಹೌದು ನೀವು ಹೇಳಿದಂಗೆ ಹಂಗೆ ಐತಿ ಅದ್ರಾಗ, ಆದ್ರೆ ನನಗೆ ಅರ್ಥ ಆಗಲ್ತದ, ಅದಕ್ಕೆ ನಾನು ಹೇಳಿದೆ ಅಂತ. ಮತ್ತೆ ಅದು ಅರ್ಥ ಆಗಲಿಲ್ಲ ಅಂದ್ರೆ ಆ ಗ್ರಂಥ ಯಾಕೆ ಓದಾಕತ್ತೀರಿ? ನಿಮ್ಮಂಥವ್ರ ಗ್ರಂಥ ಓದಾಕತ್ತಿದ್ರೆ ಅದ್ರ ಹೆಸರನ್ನ ಕೆಡಿಸ್ತೀರಿ ನೀವು. ಕಡೆಗೆ ಯಾರಾದ್ರೂ ನೋಡಿ ಕೇಳಿ ಇದು ತಪ್ಪು, ಇದು shastra ಸರಿ ಇಲ್ಲ ಅಂತ ಹೇಳಿ ಹೋದ್ರ ಮುಗೀತು, ಆ ಶಾಸ್ತ್ರಕ್ಕೆ ದ್ರೋಹ ಮಾಡಿದಂಗ, agasthya ಮಹಾಮುನಿಗಳಿಗೆ ದ್ರೋಹ ಮಾಡಿದಂಗ ಆಗತ್ತ ಅದು. ಆ ಕಾರಣದಿಂದ ಇಂಥ ಅರ್ಧಂಬರ್ಧ ತಿಳುವಳಿಕಿದ್ದವ್ರು ಈ ಗ್ರಂಥ ಓದ್ಬಾರ್ದು, ಬಿಟ್ಟು ಬೇರೆ ಯಾವ್ದಾದ್ರು ಉದ್ಯೋಗ ಮಾಡ್ಬೇಕು. ಇನ್ನೊಬ್ಬ ಯಾವುದು ಆ ವಿಜಯ್ ಓದ್ತಿದ್ದ, ತ್ರಿವೇಣಿ ಸಂಗಮ ಅಂದ್ರೆ ಏನು ಗೊತ್ತಿಲ್ಲ ಅವಾಗ. ತ್ರಿವೇಣಿ ಸಂಗಮ ಅಂದ್ರೆ ಏನ್ರಿ ಸ್ವಾಮಿಗಳು ಅಂತ ನಾನು ಕೇಳಕತ್ತಾನ.
ಇಲ್ಲೇ ತ್ರಿವೇಣಿ ಸಂಗಮ ಅಂದ್ರೆ ಏನು ಅನ್ನುವಂಥದ್ದು ಗೊತ್ತಿಲ್ಲ. ಮತ್ತು ತ್ರಿವೇಣಿ ಸಂಗಮ ಅಂತ ಎದಕ್ಕಂತಾರ ಅಂದ್ರೆ ಮೂರು ನದಿ ಕೂಡುವಂತ ಜಾಗ, ಅದಕ್ಕೆ ತ್ರಿವೇಣಿ ಸಂಗಮ ಅಂತ ಹೇಳ್ತಾರ. ಇದನ್ನ ಯಾಕೆ ನಮ್ಮನ್ನು ಕೇಳಿದ್ರಿ ಅಂತಂದ್ರೆ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ಬೇಕು, ಅದು ಒಬ್ರಿಗೆ ಪರಿಹಾರ ಬಂದೈತಿ. ಆ ಪರಿಹಾರ ಬಂದೈತಿ ಅಂತಂದ್ರ ಆ ಪರಿಹಾರನ ಅವ್ರಿಗೆ ಹೇಳ್ಬೇಕಾಗೈತಿ. ಮತ್ತೆ ಅದನ್ನ ಪರಿಹಾರ ಹೇಳ್ಬೇಕಾಗೈತಿ ಅಂದ್ರ ಮತ್ತೆ ಈ ಟೈಪ್ ಅರ್ಧಂಬರ್ಧ ಗೊತ್ತಿದ್ರ ಅವ್ರಿಗೆ ಪರಿಹಾರ ಏನ್ ಹೇಳೋರು ನೀವು? ಪರಿಹಾರ ಅದನ್ನ ತ್ರಿವೇಣಿ ಸಂಗಮ ಅಂದ್ರೆ ಮೂರು ನದಿ ಕೂಡುವಂತ ಜಾಗ ಅಂತೇಳಿ ಅದನ್ನ ನಾನು ಹೇಳಿದ ಮೇಲೆ ಅಲ್ಲಿ ಹೇಳಿದ್ರು ಮತ್ತೆ ಆ ಕಡೆ. ಮತ್ತೆ ಏನಿದು ಹಿಂಗಾಗಂತ ಹೋಗುದು. ಇನ್ನೊಬ್ರು ಮತ್ತೊಂದ್ ಕಡೆ ಓದ್ಸಾಕತ್ತಿದ್ದೆ, ಹೆಸರನ್ನ ಹೇಳ್ತಾರೆ ಅವ್ರು ಯಾರ್ಯಾರು ಓದ್ಯಾರ ಇದನ್ನ ಅಂತೇಳಿ. ತಂಜಾವೂರಿನಿಂದ ವಿಜಯ್ ಅನ್ನುವಂಥ ವ್ಯಕ್ತಿ ಓದ್ತಿದ್ದ ಕನ್ನಡದಾಗನ. ನಾನು ಒಬ್ಬ ವ್ಯಕ್ತಿ ಗ್ರಂಥ ಓದಿಸುವಂತ ಟೈಮ್ನೊಳಗ ಏನ್ ಬಂತಲ್ಲಿ ಅವ್ರ ಪೂರ್ವ ಜನ್ಮಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ ಹೇಳುವಂತ ಸಂದರ್ಭದೊಳಗ ಏನ್ ಹೇಳಿದ್ರು ಅಂದ್ರ, ಇವ್ರ ಪೂರ್ವ ಜನ್ಮದೊಳಗ ಅವಂತಿ ದೇಶದೊಳಗೆ ಹುಟ್ಟಿದ್ರು, ಅವಂತಿ ದೇಶ ಅಲ್ಲಿ ಹುಟ್ಟಿದ್ರು ಅಂದ್ರು. ಅವಂತಿ ದೇಶ ಅಂದ್ರೆ ಯಾವ್ದಂದ್ರ ತಮಿಳುನಾಡಿನ ಯಾವ್ದೋ ಒಂದು ಭಾಗ ಅಂದ್ರು. ಅಲ್ಲ, ಅವಂತಿ ದೇಶ ಅಂತಂದ್ರ ಉಜ್ಜಯಿನಿ ಅಂತ ಬರುತ್ತೆ, ಅದ್ರ ಮಧ್ಯಪ್ರದೇಶದೊಳಗೆ ಬರುವಂತ ಒಂದು ಪ್ರಾಂತ್ಯ ಉಜ್ಜಯಿನಿ, ಉಜ್ಜಯಿನಿ ಮಹಾಕಾಲೇಶ್ವರ. ಆ ಉಜ್ಜಯಿನಿ ಅನ್ನುವಂಥ ಒಂದು ಪ್ರಾಂತ್ಯಕ್ಕ ಹಿಂದ ಪ್ರಾಚೀನ ಕಾಲದೊಳಗೆ ಅವಂತಿ ದೇಶ ಅಂತ ಹೇಳ್ತಿದ್ರು. ಅಂಥದ್ದೇ ನಮ್ಮ ಭಾರತದೊಳಗೆ 56 ದೇಶಗಳು ಬರ್ತಾವೆ, 56 56 ದೇಶ ಅಂತ ಹೇಳ್ತಾವ. ಆ 56 ದೇಶದೊಳಗ ಈ ಅವಂತಿ ದೇಶ ಅನ್ನುವಂಥದ್ದು ಒಂದು. ಅಲ್ಲ, ನಿಮ್ಗೇನಪ್ಪ ಅಂದ್ರ ಈ ಅವಂತಿ ದೇಶ ಎಲ್ಲಿ ಬರುತ್ತಾ ಅನ್ನೋದು ಹೇಳೋದಾಗ್ಲಿಲ್ಲ. ತಮಿಳುನಾಡಿನ ಯಾವುದೋ ಒಂದು ಭಾಗ ಅಂತ ಹೇಳ್ತೀರಿ. ಮತ್ತೆ ನಿಮ್ಮಂಥವ್ರು ಗ್ರಂಥ ಓದಾಕತ್ತಿದ್ರ ಆ ಗ್ರಂಥಕ್ಕನ ದ್ರೋಹ ಮಾಡಿದಂಗ, ಆ agasthya ಮಹಾಮುನಿಗಳಿಗೆ ದ್ರೋಹ ಮಾಡಿದಂಗ. ಈ ಟೈಪ್ ಗ್ರಂಥ ಓದೋರ್ ಕಡೆಯಿಂದ ಯಾರಾದ್ರೂ ಓದಿಸಿದ್ರು ಅಂದ್ರೆ ಆ ಗ್ರಂಥಕ್ಕನ ಹೆಸರು ಇಟ್ಟುಬಿಡ್ತಾರ. ಏನಂತ ಹೇಳ್ತಾರ? ಈ ಗ್ರಂಥ ಸುಳ್ಳು ಅಂತೇಳಿ. ಹಂಗಾಗಬಾರ್ದು. ಇದನ್ನು ಓದುವಂತ ವ್ಯಕ್ತಿ ಇತಿಹಾಸ ಪುರಾಣ ಅಭ್ಯಾಸ ಮಾಡಿದವರಾಗಿರ್ಬೇಕು. ಮತ್ತಿನ್ನೊಂದು ಅವರ ಆಧ್ಯಾತ್ಮಿಕ ಹಿನ್ನೆಲೆಯಿಂದ ಬಂದವರಾಗಿರ್ಬೇಕು, ಅಥವಾ ಆಧ್ಯಾತ್ಮ ಅವ್ರಿಗೆ ಗೊತ್ತಿರಬೇಕು. ಅಂಥವ್ರು ಈ ಗ್ರಂಥ ಓದಾಕತ್ತಿದ್ರ ನಿಖರವಾದಂಥ ಭವಿಷ್ಯ ಬರುತ್ತೆ, ಸರಿಯಾಗಿ ಹೇಳ್ತಾರೆಲ್ಲ. ಈ ಕಾರಣದಿಂದ ಕೆಲವರು ಕೆಲವು ಕಡೆ ಓದಿಸಿ ಇದು ಸುಳ್ಳು ಅಂತ ಅಂದಿರ್ಬೋದು, ಆದ್ರೆ ಆ ಗ್ರಂಥ ಸುಳ್ಳಲ್ಲ. ಆ ಗ್ರಂಥದೊಳಗೆ ಬರುವಂತ ಎಲ್ಲಾ ಮಾಹಿತಿಗಳು ಕರೆಕ್ಟ್. ಆದ್ರೆ ನೀವು ಸರಿಯಾದಂಥ ವ್ಯಕ್ತಿಗಳ ಹತ್ರ ಓದಿಸಿಲ್ಲ, ಸರಿಯಾದಂಥ ವ್ಯಕ್ತಿಗಳ ಹತ್ರ ಓದಿಸ್ರಿ ನೀವು. ನಾನು ನನ್ನ ಸ್ವಂತ ಅನುಭವದ ಮೇಲೆ ಇದನ್ನ ಹೇಳಕತ್ತೀನಿ. ಭಾಳ ಕಡೆ ಗ್ರಂಥ ಓದಿಸಿನಿ ನಾನು.
ಸರಿಯಾಗಿ ಓದುವಂಥವ್ರು ಅಂತಂದ್ರೆ IR Chandrakumar ಅಂತೇಳಿ ಬೆಂಗಳೂರಲ್ಲಿ ಇದ್ದಾರ. ಈಗ ಹೊಸಕೋಟೆ ಅಂತ ಬರುತ್ತಾ ಆ ಒಂದು ಪ್ರಾಂತದೊಳಗೆ ಆ ಏರಿಯಾದಾಗ ಇದ್ದಾರ. ಅವರಲ್ಲಿ ಗ್ರಂಥ ಓದಿಸ್ರಿ, ನಿಖರವಾಗಿ ಬರುತ್ತದ. ನಾನು 2013ರಿಂದ 2020ರ ತನಕನೂ ನನಗೆ ಅತಿ ಒಂದು ನಿಕಟ ಸಂಪರ್ಕದೊಳಗಿದ್ದವರು. ಅವರೊಂದು ಹತ್ರ ನಾನು ಇಲ್ಲಿವರೆಗೂ ಓದಿಸಿದಂಥ ಯಾವ ಭವಿಷ್ಯನೂ ಸಹಿತ ಹಿಂದೆ ಮುಂದೆ ಆಗಿಲ್ಲ. 500ರಿಂದ 600 ಜನರ ಒಂದು ನಾಡಿಶಾಸ್ತ್ರವನ್ನು ನಾನು ಅವ್ರ ಹತ್ರ ರೀಡಿಂಗ್ ಮಾಡ್ಸೇನೆ. ಯಾರ ಭವಿಷ್ಯನೂ ಸಹಿತ ಹಿಂದೆ ಮುಂದೆ ಆಗಿಲ್ಲ. ನಿಖರವಾಗಿ ಅವ್ರು ಏನು ಹೇಳಿದಾರ ಅವ್ರು ನಡೆದು ಹೋಗಿದಾವು. ಈಗೇನು ಹೇಳಿದಾರ ಅವ್ರು ನಡೆಯಕ್ಕೂ ಹತ್ತಿದಾವ. ಮನುಷ್ಯ ಹುಟ್ಟಿನಿಂದ ಹಿಡಿದು ಸಾಯಿವರೆಗೂ ಏನೇನು ಘಟನೆಗಳಾಕ್ಕವು, ಎಲ್ಲಾ ಘಟನೆಗಳು ಈ ನಾಡಿಶಾಸ್ತ್ರದಲ್ಲಿ ಬರ್ತಾವ. ಅವ್ರು ಸಾಧಕರಾದ್ರೂ ಆಗಿರ್ಬೋದು, ಮಹಾತ್ಮರಾದ್ರೂ ಆಗಿರ್ಬೋದು, ಮಠಾಧಿಪತಿಗಳಾದ್ರೂ ಆಗಿರ್ಬೋದು, ಅವ್ರು ಸಾಮಾನ್ಯ ಸಂಸಾರಸ್ಥರಾದ್ರೂ ಆಗಿರ್ಬೋದು. ಎಲ್ಲರಿಗೂ ಸಂಬಂಧಪಟ್ಟಂತ ಎಲ್ಲಾ ವಿಚಾರಗಳು ಇಲ್ಲಿ ಬರ್ತಾವ. ಇಲ್ಲಿ ಏನೂ ಮುಚ್ಚಿಡಕ್ಕಾಗೋದಿಲ್ಲ. ಕೆಲವೊಂದು ವಿಚಾರಗಳು ಯಾರಿಗೂ ಗೊತ್ತಿರಂಗಿಲ್ಲ, ಅವ್ರಿಗೆ ಮಾತ್ರ ಗೊತ್ತಿರ್ತಾವ. ಅಂತ ಒಂದು ಗುಪ್ತ ವಿಚಾರಗಳು ಸಹಿತ ಈ ಶಾಸ್ತ್ರದಲ್ಲಿ ತಿಳಿತಾವ. ಈ ಕಾರಣದಿಂದ ನಾಡಿಶಾಸ್ತ್ರವನ್ನ ಓದಿಸುವಂತ ವ್ಯಕ್ತಿ ಮತ್ತು ಓದುವಂತ ವ್ಯಕ್ತಿ ಇಬ್ಬರಿದ್ದಾಗ ಮಾತ್ರ ಅವರು ಅದನ್ನು ಓದ್ತಾರೆ. ಬೇರೆಯವ್ರನ್ನ ಯಾರನ್ನೂ ಹತ್ತಿರ ಸೇರಿಸಲ್ಲ, ಹೊರಗಡೆ ಹಾಕ್ತಾರೆ ಆ ಕಡೆ. ಆ ರೂಮ್ನೊಳಗೆ ಅವ್ರು ಓದಿಸೋರು ಓದೋರು ಇಬ್ಬರೇ ಇರೋದು. ಇಲ್ಲ ಪರವಾಗಿಲ್ಲ, ಇವರು ನಮಗೆ ಅತಿ ಪರಿಚಯ ಇದ್ದವರು, ಗೊತ್ತಿದ್ದವರು, ಇವರು ನಮ್ಮ ಹತ್ರ ಇರಬಹುದು ಅಂತಂದ್ರೆ ಆ ಬಾಜು ಕುಂತ್ಕೋಬಹುದು, ಗ್ರಂಥ ಓದುವಂಥದನ್ನ ಕೇಳಬಹುದು. ಇಲ್ಲ ನಮ್ಮ ಪರ್ಸನಲ್ ಇದ್ದಾವು, ನಮ್ಮ ಗುಪ್ತ ವಿಚಾರಗಳಿದ್ದಾವು ಕೇಳುವಂಥವು, ಮ್ಯಾಟ್ರ್ ಚೇಂಜ್ ಇದ್ದಾವ ಅಂದ್ರೆ ಅವ್ರು ಹೊರಗಡೆ ಕುಂದಿರಿಸಿ ಹೇಳೋರು ಕೇಳೋರು ಇಬ್ಬರೇ ಅಲ್ಲಿ. ಈ ರೀತಿ ಗ್ರಂಥ ಓದಿಸ್ತಾರ. ಇದೇ ಪದ್ಧತಿ ಮ್ಯಾಗ ಈಗ ಅದನ್ನು ಓದ್ತಾರ. ಮತ್ತೆ ಅದನ್ನ ಮೊಬೈಲ್ನ ರೆಕಾರ್ಡಿಂಗ್ ಮಾಡಿ ಕೊಡ್ತಾರ ಅವರು. 1 ತಾಸು 2 ತಾಸು ಆಗ್ಬೋದು. ಮತ್ತೆ ಇದು ಒಂದ್ ದಿನ 2 ದಿನಕ್ಕೆ ಆಗುವಂಥದ್ದಲ್ಲ. ಯಾಕೆ ಗ್ರಂಥ ಹುಡುಕ್ಬೇಕಾದ್ರೆ ಒಂದ್ ದಿನ ಹೋಗುತ್ತೆ. ಅವ್ರಿಗೆ ಮುಂಚೆನ ನಾವು ಒಂದ್ ದಿನ 2 ದಿನ ಮುಂಚೆ ಫೋನ್ ಮಾಡಿ ಹೇಳ್ಬೇಕು, ತಂಬು ಕಳಿಸ್ಬೇಕಾಗತ್ತ. ಮತ್ತೆ ತಂಬು ಕಳಿಸಿದ ಮೇಲೆ ತಾಳ್ಗರಿ ಸಿಗುತ್ತ. ತಾಳ್ಗರಿ ಸಿಕ್ಕ ನಂತರ ಅದನ್ನ ಓದ್ಬೇಕಾದ್ರ ಒಂದಿನ ಹೋಗತ್ತೆ. ಮತ್ತೆ ಅದನ್ನ ರೆಕಾರ್ಡ್ ಮಾಡ್ಬೇಕಾದ್ರೂ ಒಂದಿನ ಹೋಗುತ್ತೆ. ಒಂದಿನ 2 ದಿನ ಹಿಡಿತೈತಿ ಟೈಮ್. ಅದನ್ನ ಆನ್ಲೈನ್ ಮುಖಾಂತರ ಫೋನ್ಯಾಗ ಓದ್ತಾರ ಅವರು. ನೀವು ಮನೆಯಲ್ಲೇ ಕುಂತನು ಅಲ್ಲಿ ಫೋನ್ ಮಾಡಿ ಫೋನ್ಯಾಗ ಓದಿಸ್ಬೋದು. ಆದ್ರೆ ಫೋನ್ನೊಳಗ ಫಸ್ಟ್ ಟೈಮ್ ಗ್ರಂಥ ಓದಿಸುವಂಥವ್ರು ಫೋನ್ಯಾಗ ಓದಿಸೋದು ಸರಿ ಆಗಲ್ಲ. ಅವರು ಆಫೀಸಿಗೆ ಹೋಗಿ ಓದಿಸೋದ ಒಳ್ಳೇದು.
ಆಫೀಸಿಗೆ ಹೋಗಿ ಓದಿಸೋದ ಒಳ್ಳೆಯದು. ಯಾಕಂದ್ರೆ ಕೆಲವೊಂದು ಮಾಹಿತಿಗಳು ಅವ್ರಿಗೆ ಗೊತ್ತಿರಂಗಿಲ್ಲ. ಎದುರ ಬದ್ರ ಕುಂತಾಗ ಆಗ naadi shastra ಅಂದ್ರೆ ಏನು, ಅದನ್ನ ಯಾವ ಥಿಯರಿ ಮೇಲೆ ಓದ್ತಾರೆ ಅದೆಲ್ಲ ಅರ್ಥ ಆಗುತ್ತೆ. ಫಸ್ಟ್ ಟೈಮ್ ಓದಿಸುವಂಥವ್ರು ಅವ್ರ ಆಫೀಸಿಗೆ ಹೋಗಿ ಓದಿಸ್ಬೇಕು. ಮತ್ತೆ ಇದನ್ನು ಓದಿಸಿ ಓದಿಸಿ ಅನುಭವ ಇದ್ದಂಥವ್ರು ಆನ್ಲೈನ್ ಮುಖಾಂತರ ಓದಿರ್ತಾರೆ. ಯಾಕಂದ್ರೆ ಅವ್ರಿಗೆಲ್ಲ ಮಾಹಿತಿ ಗೊತ್ತಿರುತ್ತಲ್ಲ. ಈ ಕಾರಣದಿಂದ ಆನ್ಲೈನ್ ಮುಖಾಂತರ ಅವರು ಅದನ್ನು ಓದಿರ್ತಾರೆ. ನಾವು ಇಲ್ಲಿವರೆಗೆ ಆನ್ಲೈನ್ ಮುಖಾಂತರ ಓದಿಸಿದ್ದು ಎಲ್ಲ ಗ್ರಂಥಗಳನ್ನು. ಇದು jothishya ಶಾಸ್ತ್ರಕ್ಕಿಂತ ಎಷ್ಟೋ ಪಟ್ಟು ಎತ್ತರ ಮಟ್ಟದ್ದಿದು. ಇದರಂತ ಒಂದು ವಿಚಿತ್ರ shastra ನಾನು ಇಲ್ಲಿವರೆಗೂ ನೋಡಿಲ್ಲ. agasthya ಮಹಾಮುನಿಗಳು ಅಂದ್ರೆ ತ್ರೇತಾಯುಗದ ಸಮಯದಲ್ಲಿ ಇದ್ದವರು. ಯಾರಿಗೆ? ರಾಮ ಲಕ್ಷ್ಮಣರಿಗೆ ಆದಿತ್ಯ ಹೃದಯವನ್ನು ಬೋಧನೆ ಮಾಡಿದವರು. ದ್ವಾಪರಯುಗದ ಟೈಮ್ನೊಳಗ ಬಲರಾಮನಿಗೆ agasthya ಮಹಾಮುನಿಗಳ ದರ್ಶನ ಕೊಟ್ಟರು. ಬಲರಾಮ ಗೋಹತ್ಯೆ ಮಾಡಿದ ಒಂದು ಕಾರಣದಿಂದ ತೀರ್ಥಯಾತ್ರೆ ಮಾಡಿಕೊಂಡು ಬರ್ತಿರ್ಬೇಕಾದ್ರ ಮಲಯಾಚಲ ಪರ್ವತಕ್ಕ ಬಲರಾಮ ಹೋದಾಗ ಅಲ್ಲಿ agasthya ಮಹಾಮುನಿಗಳು ಬಲರಾಮನಿಗೆ ದರ್ಶನ ಕೊಟ್ಟಾರ. ಇನ್ನು ಮುಂದೆ ಬರುವಂತ ಕಲಿಯುಗದೊಳಗ, ಅಂದ್ರ ಈಗೇನ್ ಕಲಿಯುಗ ನಡೆದೈತಿ, ಇಲ್ಲಿ ರೇಣುಕಾಚಾರ್ಯರಿಗೆ agasthya ಮಹಾಮುನಿಗಳು ಭೇಟಿಯಾಗಿದ್ದಾರೆ. ರೇಣುಕಾಚಾರ್ಯರಿಂದ, ರೇಣುಕ ಭಗವತ್ಪಾದರಿಂದ agasthya ಮಹಾಮುನಿಗಳಿಗೆ ಲಿಂಗ ದೀಕ್ಷೆ ಆಗೈತಿ. ಅಂದ್ರೆ agasthya ಮಹಾಮುನಿಗಳಿಗೆ ರೇಣುಕ ಭಗವತ್ಪಾದರು ಲಿಂಗ ದೀಕ್ಷೆ ಕೊಟ್ಟಿದ್ದಾರ ಅಂದ್ರೆ ಅವರು ಗುರುಸ್ಥಾನಕ್ಕ ಗುರುಸ್ವರೂಪರಾಗಿ agasthya ಮಹಾಮುನಿಗಳು ರೇಣುಕ ಭಗವತ್ಪಾದರನ್ನ ನೋಡಿದ್ದಾರೆ. ರೇಣುಕ ಭಗವತ್ಪಾದರು ಅಂದ್ರೆ ಶಿವನಗಣ ನೇರವಾಗಿ ಕೈಲಾಸದಿಂದನೇ ಇಲ್ಲಿ ಜನರನ್ನ ಜಗತ್ತನ್ನ ಉದ್ಧಾರ ಮಾಡೋದಕ್ಕೆ ಹುಟ್ಟಿದವರು ಅವರು. ಅಂಥವರು ಸಹಿತ agasthya ಮಹಾಮುನಿಗಳಿಗೆ ವೀರಶೈವ ಸಿದ್ಧಾಂತವನ್ನ ಬೋಧನೆ ಮಾಡಿದ್ದಾರೆ. agasthya ಮಹಾಮುನಿಗಳು ಈಗೂ ಇದ್ದಾರೆ. ಈಗಲೂ ಸಹಿತ ಸೂಕ್ಷ್ಮ ಶರೀರದಿಂದ ಇಲ್ಲಿ ಭೂಮಿ ಮೇಲೆ ಇದ್ದಾರೆ. ಅದೇ ರೀತಿ ಸಪ್ತ ಚಿರಂಜೀವಿಗಳು, ಸಪ್ತ ಋಷಿಗಳು, 18 ಜನ ಸಿದ್ಧ ಪುರುಷರು ಇವರೆಲ್ಲ ಭೂಮಿ ಮೇಲೆ ಈಗಲೂ ಇದ್ದಾರೆ. ಅವ್ರನ್ನ ನೋಡುವಂತ ಯೋಗ್ಯತೆ ಪಡ್ಕೊಂಡಂತ ಸಾಧಕರಿಗೆ, ಸಿದ್ಧ ಪುರುಷರಿಗೆ ಅವ್ರ ದರ್ಶನ ಕೊಡ್ತಾರೆ. ಜನಸಾಮಾನ್ಯರಿಗೆ ಅವರೆಲ್ಲ ಗೋಚರಿಸ್ತಾ ಇರಬಹುದು. ಸಾಧನೆ ಮಾಡುವಂಥವ್ರಿಗೆ, ಸಾಧಕರಿಗೆ ಅವ್ರ ದರ್ಶನ ಕೊಡ್ತಾರೆ. ಅವಶ್ಯಕತೆಗೆ ತಕ್ಕಂಗ, ಅನುಭವಕ್ಕೆ ತಕ್ಕಂಗ ದರ್ಶನಗಳು ಹಿಂದೂ ಆಗಿದ್ದಾವು, ಮುಂದೂ ಆಗ್ತಾವ. ನಾನು naadi shastra ಓದುವಂಥವ್ರನ್ನ ನಿಂದೆ ಮಾಡಾಕತ್ತಿಲ್ಲ. ಬೇರೆ ಬೇರೆ ಕಡೆನ ನಾನು ಓದಿಸಿದ ಅನುಭವ ಹೇಳಿದ್ದೀನಿ. ಅವ್ರನ್ನ ನಾನು ಇಲ್ಲೇ ಅವ್ರ ಮರ್ಯಾದೆಯನ್ನ ಕಳೆಯುವಂಥದ್ದು, ಅವ್ರ ಒಂದು ಕಿಮ್ಮತ್ ಕಡಿಮೆ ಮಾಡುವಂಥದ್ದನ್ನು ನಾನು ಮಾಡಕತ್ತಿಲ್ಲ.
ಇಲ್ಲಿ ಏನಾಗಕತ್ತೈತಿ ಅಂದ್ರೆ ನನ್ನ ಸ್ವಂತ ಅನುಭವ ಏನೈತಿ ಆ ಅನುಭವ ನಾ ಹೇಳೀನಿ. ಮತ್ತೆ ಅದೇ ಟೈಪ್ ಬೇರೆ ಬೇರೆ ಕಡೆ ಗ್ರಂಥ ಓದಿಸಿದವರು ಸಹಿತ ನನ್ನ ಹತ್ರ ಬಂದು ಹೇಳಿದಾರ, ನಮಗೆಲ್ಲ ನಾವು naadi shastra ಓದಿಸಿದ್ವಿ, ನಮ್ಮ ಜೀವನದೊಳಗೆ ಇಂಥ ಘಟನೆಗಳೆಲ್ಲ ನಡೆದಿಲ್ಲ, ಕೆಲವೊಂದು ಸುಳ್ಳಾಗಿದ್ದವು, ಕೆಲವೊಂದು ಘಟನೆಗಳು ನಡೀದೇನೆ ಹೋಗಿಬಿಟ್ವು. ಅವ್ರು ಹೇಳೋದಕ್ಕೂ ಈ naadi shastra ದೊಳಗೆ ಬಂದಿರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅಂತೆಲ್ಲ ಹೇಳಿದಾರ. ನಮ್ಮ ಗುರುಗಳು ನನಗೆ ದೀಕ್ಷೆ ಕೊಟ್ಟಂತ ಗುರುಗಳನ್ನ ಹೇಳಿದ್ರು, ಈ naadi shastra ವನ್ನು ನಂಬಬೇಡ, ಇದ್ರೊಳಗೆ ಬರುವಂತ ವಿಚಾರಗಳು ನನ್ನ ಜೀವನದೊಳಗೆ ಯಾವ ನಡೆದಿಲ್ಲ. ನಾನು ಮಹಾರಾಷ್ಟ್ರದ ಪುಣೆ ಒಳಗೆ ಈ naadi shastra ತೆಗೆಸಿದ್ದೀನಿ, ಅದ್ರೊಳಗೆ ಹೇಳಿರೋದೇ ಒಂದು, ನನ್ನ ಜೀವನದೊಳಗೆ ನಡೆದಿರೋದೇ ಒಂದು, ಇಂಥ shastra ನಂಬಡ, ಕಿತ್ತಾಕ ಕಡೆ. ನಾ ಹೇಳಿರೋ ಸಾಧನೆ ಮಾತ್ರ ಮಾಡ್ಕೊಂಡು ಹೋಗು, ನಾ ಹೇಳಿರುವಂಥ ಧ್ಯಾನ ವಿಧಾನ ಏನೈತೆ ಅದನ್ನ ಮಾಡ್ಕೊಂಡು ಹೋಗು ಅಂತ ನನ್ನ ಗುರುಗಳ ನನಗೆ ಹೇಳ್ಯಾರ. ಅಲ್ರಿ, ಇಲ್ಲಿವರೆಗೂ ನಾವು ಓದಿಸಿದ್ದೆಲ್ಲ ಕರೆಕ್ಟ್ ಬಂದವು, ಮತ್ತೆ ನಿಮ್ದು ಯಾಕೆ ಹೆಂಗ್ ತಪ್ಪೈತಿ ಅಂತ ಕೇಳಿದ್ ನಾನು. ಆದ್ರೆ ಆಗಿನ ಟೈಮಿಗೆ ನನಗೆ ಅದು ಅರ್ಥ ಆಗಲಿಲ್ಲ. 4-5 ವರ್ಷದ ಹಿಂದಿನ ಮಾತಿದ್ದು. ಈಗ ನನಗೆಲ್ಲ ತಿಳಿದು ನಮ್ಮ ಗುರುಗಳ ಭವಿಷ್ಯ ಯಾಕೆ ತಪ್ಪು ಬಂದೈತಿ ಅಂದ್ರೆ, ಇಂಥ ಅರ್ಧಂಬರ್ಧ naadi shastra ಓದುವಂಥವ್ರ ಹತ್ರ ಹೋಗಿ ತೆಗೆಸಿದ್ದಾರೆ ಅವರು, ಅದಕ್ಕೆ ಅದ್ರೊಳಗೆ ಬರುವಂಥ ಭವಿಷ್ಯ ಎಲ್ಲ ಸುಳ್ಳಾಗ್ಯಾವು. ಈಗ ಅದೇ ನಾನು ಕೊಟ್ಟಂತ ಅಡ್ರೆಸ್ ಈ ಚಂದ್ರಕುಮಾರ್ ಏನಿದ್ದಾರಲ್ಲ ಬೆಂಗಳೂರಲ್ಲಿ, ಅವ್ರ ಹತ್ರ ಓದಿಸಿದ್ರ ನಿಖರವಾಗಿ ಬರುತ್ತೆಲ್ಲ, ಭವಿಷ್ಯ ಎಲ್ಲ ನಿಖರವಾಗಿ ಬರ್ತಾವ. ಲಾಸ್ಟಿಗೆ ನಮ್ಮ ಗುರುಗಳ ಭವಿಷ್ಯ ನಾನು ಇಲ್ಲೇ ಇವ್ರ ಹತ್ರ ತೆಗಿಸಿ, ಚಂದ್ರಕುಮಾರ್ ಅವ್ರ ಹತ್ರ ತೆಗಿಸಿ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡು ನಮ್ಮ ಗುರುಗಳಿಗೆ ಕೊಟ್ಟೆ. ಅವ್ರು ಬಾಳೆ ಬದುಕಿದ ರೀತಿ, ಇಲ್ಲಿವರೆಗೂ ಅವ್ರು ಯಾವ ರೀತಿ ನಡ್ಕೊಂಡು ಬಂದಾರ, ಅದು ಎಲ್ಲ ವಿಚಾರನೂ ಅದ್ರೊಳಗೆ ಬಂದಿತ್ತು. ಅವಾಗ ನಮ್ಮ ಗುರುಗಳ ಹೇಳಿದ್ರು, ಇದ್ರೊಳಗೆ ಬಂದಿರುವಂಥ ಎಲ್ಲ ಮಾಹಿತಿಗಳು ಸತ್ಯ ಅದಾವ ಅಂದ್ರು. ಮತ್ತೆ ಮೊದಲು ಬಂದಿದ್ದು ಯಾಕೆ ಸುಳ್ಳಾಗಿತ್ತು, ಮತ್ತೆ ಈಗ ಎರಡನೇ ಸರ್ತಿ ಓದಿದ್ದು ಯಾಕೆ ಎಲ್ಲ ವಿಚಾರಗಳು ಕರೆಕ್ಟ್ ಆಗಿ ಬಂದ್ವು ಅಂದ್ರೆ, naadi shastra ಓದುವಂಥವ್ರು ಸಹಿತ ಹಿಂಗತೆ ಇರ್ತಾರ. ಎಲ್ಲರಿಗೂ ಇದನ್ನು ಓದಿ ವಿವರಣೆ ಕೊಟ್ಟು ಹೇಳುವಷ್ಟು ಶಕ್ತಿ ಇರಂಗಿಲ್ಲ. ನಾನು naadi shastra ಓದೋರನ್ನ ನಿಂದೆ ಮಾಡಕತ್ತಿಲ್ಲ, ಬೇಯಕತ್ತಿಲ್ಲ. ಅವ್ರನ್ನ ನಾನು ಏನಪ್ಪಾ ಅಂದ್ರೆ ಕಿಮ್ಮತ್ ಕಡಿಮೆ ಮಾಡ್ಬೇಕು ಅಂತ ಇದನ್ನ ಹೇಳಕತ್ತಿಲ್ಲ. ಓದುವಂತ ವ್ಯಕ್ತಿಗಳು ಪರಿಪೂರ್ಣ ಜ್ಞಾನ ಇದ್ದವ್ರು ಇರ್ಬೇಕು ಅಂತ ಹೇಳಕತ್ತೀನಿ. ಈ ಕಾರಣದಿಂದ ಅದನ್ನು ಓದುವಂತವ್ರು ನಮ್ಮ ಬಗ್ಗೆ ತಪ್ಪು ಕಲ್ಪನೆ ಮಾಡ್ಕೊಳ್ಬೇಡ್ರಿ ಅಂತ ಯೋಗ್ಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ naadi shastra ಓದಕ್ ಹಚ್ರಿ. ಇದನ್ನ ಹೇಳುವಂಥದ್ದು.